ಸರ್, ಏನು ಇವತ್ತು ನಿನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಛಲವಾದಿ ನಾರಾಯಣಸ್ವಾಮಿ ಅವರು, ವಿರೋಧ ಪಕ್ಷದ ನಾಯಕರು, ನಮ್ಮ ನಾಯಕರು ಹಾಗೂ ಎಮ್ ಎಲ್ ಸಿ ರವಿಕುಮಾರ್ ಅವರು, ತಮ್ಮೇಶ್ ಗೌಡರು ಒಂದು ಆರೋಪ ಮಾಡಿದ್ದಾರೆ. ಆ, ವಿ- ಏನು ವಿತ್ ಪ್ರೂಫ್ ಸಮೇತ ಆರೋಪ ಮಾಡಿದ್ದಾರೆ. ಯಾರಿಗೆ? ಕಂದಾಯ ಸಚಿವರಾದಂಥ ಕೃಷ್ಣ ಕೃಷ್ಣಭೈರೇಗೌಡ ಮೇಲೆ. ಕೋಲಾರ ಆ, ನರಸಾಪುರದ ಗಡ್ಡಪಳ್ಳಿಯಲ್ಲಿ ಆ, ಸುಮಾರು ನಲವತ್ತ ಏಳು ಸರ್ವೆ ನಂಬರಲ್ಲಿ ಒಂದು ಎಕರೆ ಕೆರೆ ಆ, ಜಮೀನು ಮತ್ತು ಅದೇ ರೀತಿ ನಲವತ್ತಾರರಲ್ಲಿ ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಜಮೀನನ್ನ ಇವತ್ತು ಭೂ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ನಿರ್ಮ ನಿರ್ಮಿಸಿ ಅವ್ರ ಹೆಸರಲ್ಲಿ ದ- ದಾಖಲೆ ಕೂಡ ಸ- ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇದು ಅವ್ರ ಮೇಲೆ ಬಂದಿರೋಂಥ ಆರೋಪ ಮತ್ತು ಇದು ವಿತ್ ಡಾಕ್ಯುಮೆಂಟ್ಸು. ಹೆಂಗೆ ಬಂತು ಇವ್ರಿಗೆ? ಯಾ- ಯಾವ ರೀತಿ ಮಾಡೋದು ಅಧಿಕಾರಿಗಳನ್ನ ಇವತ್ತು? ಯಾಕಂದ್ರೆ ಅವರೇ ಕ- ಕಂದಾಯ ಸಚಿವರಾಗಿರೋದಕ್ಕೆ ಇದನ್ನು ಮಾಡಿದ್ದಾರೆ. ಇದನ್ನು ಅವರು ರಾಜೀನಾಮೆ ಕೊಟ್ಟು ಅವರು ಈ ತನಿಖೆ ಎದುರಿಸಿ ಮತ್ತೆ ಅದಕ್ಕೆ ಬರಲಿ. ಇವತ್ತು ನಮಗೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡೋ ಈ ತನಿಖೆ ಮೇಲೆ ನಮಗೆ ನ- ನಂಬಿಕೆ ಇಲ್ಲ. ಆ ಕಾರಣ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಅದಕ್ಕೆ ರಾಜೀನಾಮೆ ಕೊಟ್ಟು ಸಿ ಬಿ ಐ ತನಿಖೆ ಆಗಬೇಕು ಒಂದು. ಎರಡನೇದು ಏನು, ಮೈಸೂರಲ್ಲಿ ಕ- ಮೂಡ ಹಗರಣದಲ್ಲಿ ಹದಿನಾಲ್ಕು ಕೇಸು, ಹದಿನಾಲ್ಕು ಸೈಟ್ಗಳನ್ನ ಇವರು ಕಬಳಿಸಿದ್ರು ಮಾನ್ಯ ಮುಖ್ಯಮಂತ್ರಿಗಳವರ ಆ, ಧರ್ಮಪತ್ನಿ ಹೆಸರಲ್ಲಿ. ಆವಾಗ ಅವ್ರು ಏನು ಮಾಡಿದ್ರು? ಕ್ಷಮಾಪಣೆ ಕೇಳಿ ವಾಪಸ್ ಕೊಟ್ಟಿದ್ರು. ಅದೇ ರೀತಿ ಪ್ರಿಯಾಂಕ್ ಖರ್ಗೆ ಅವರು ಐದು ಎಕರೆ ಜಮೀನನ್ನ ಸರ್ಕಾರದ ತಗೊಂಡು ಮತ್ತೆ ವಾಪಸ್ ಕೊಟ್ಟಿದ್ರು. ಇವರು ವಾಪಸ್ ಕೊಟ್ಬಿಡ್ತಾರೆ, ಅದು ಪ್ರಶ್ನೆ ಇಲ್ಲ. ಈ ಥರ ಸಾವಿರಾರು ಇದೆ. ಇದಂದರೆ ಎಲ್ಲ ತನಿಖೆ ಆಗಬೇಕು. ತನಿಖೆ ಆಗಬೇಕಂದ್ರೆ ಇವರು ಈ ಕೂಡಲೇ ತಮ್ಮ ಸಚಿವ ಸ್ಥಾನಕ್ಕೆ, ಕಂದಾಯ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಮತ್ತು ಇಲ್ಲಿ ನಾವು ಯಾಕೆ ಬಂದು ಇಲ್ಲಿ ನಾವು ಕಾವಲು ಕಾಯ್ತಾ ಇದ್ದೀರಿ ಅಂದರೆ, ಏನು ಮೂಡಾ ಕೇಸಲ್ಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಮತ್ತು ದಾಖಲಾತಿಗಳನ್ನ ಕದ್ದ ಕ- ಕಳ್ತನ ಮಾಡಿದರು. ಆ ಕಾರಣಕ್ಕೆ ಇಲ್ಲಿ ಕೂಡ ನಾವು ತಿದ್ದುಪಡಿ ಆಗ್ಬೋದು ಅಥವಾ ದಾಖಲಾತಿಗಳಿಂದ ಶಿಫ್ಟಿಂಗ್ ಆಗ್ತದೆ. ಯಾಕಂದರೆ ನೋಡಿ, ಅವತ್ತು ಕೆಲವೊಂದು ಅಧಿಕಾರಿಗಳು ಅವರ ಒಂದು ಆ, ಜ- ತೋಟದ ಮನೆಯಲ್ಲ ಇದ್ದಾರೆ. ಆ ಫೋಟೋಗಳು ಕೂಡ ನಮ್ಮ ಹತ್ರ ಇದ್ದಾರೆ. ಆ ಕಾರಣಕ್ಕೆ ಅವ್ರ ಮೇಲೆ ನಂಬಿಕೆ ಇಲ್ಲ. ಅಧಿಕಾರಿಗಳ ಮೇಲೆ ಇವತ್ತು ಪ್ರೆಷರ್ ಹಾಕಿ ಇವರು ದಾಖಲಾತಿಗಳನ್ನ ತಿದ್ದುಪಡಿ ಅಥವಾ ಶಿಫ್ಟಿಂಗ್ ಮಾಡ್ತಾರೆ ಅಂತ ಗುಮಾನೆಯಿಂದ ನಮ್ಮ ಎಂತ ಎಂಟೈರ್ ಬಿ ಜೆ ಪಿ ಘಟಕ ಬಂದು ನಾವಿಲ್ಲಿ ಇವತ್ತು ಕಾವಲು ಕೂತಿದ್ದೀರಿ. ಆ ಕಾರಣಕ್ಕೆ ಅವ್ರು ರಾಜೀನಾಮೆ ಮಾಡಬೇಕು. ಇವತ್ತು ಲಿಖಿತ ರೂಪದಲ್ಲಿ ನಮಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟು ನಾವು ಸೇಫ್ ಮಾಡ್ತೀರಿ, ಇದಕ್ಕೆ ಒಳ್ಳೆ ಸಮಿತಿಯಿಂದ ಅದನ್ನು ಸೆಕ್ಯೂರ್ ಮಾಡಿದ್ದೀರಿ ಅಂತ ನಾವು ಇಲ್ಲಿಂದ ತೆರಳ್ತೀರಿ.